ಅಣ್ಣ ಅಣ್ಣ ಸುನಿಲಣ್ಣ, ಸುನಿಲಣ್ಣ, ಏನಣ್ಣ ನೀನು ಅವಾಗ್ಲೇ ನಾನು ಕೂಕೊಂಡ್ರು ನಾನು ಕೇಳಿಸಂಗ್ ಹೋಗ್ತಿದ್ಯಲ್ಲಣ್ಣ, ತಿರ್ಗಣ ಈ ಕಡೆ. ಈ ಹುಡುಗಂಗೆ ಏನಾಯ್ತಂತ ಕಾಣಣ, ಇವನು ಹಿಂಗ್ ಕೂಕಣ್ತಿದ್ದ ನೀನು. ಲೇ ಅಪ್ಪಿ, ಯಾಕಲ್ಲ ಹಿಂಗ್ ಕೂಕಣ್ತಿದ್ಯಾ, ಯಾಕೆ ಏನಾಯ್ತು? ಅಣ್ಣ ಅಣ್ಣ ಏನಿಲ್ಲ ಕಣಣ್ಣ, ನಿಂತವ್ಲೆ ಮಾತಾಡ್ಬೇಕಂತ ನಿಮ್ಮಂತ ಹುಡ್ಕೊಂಡ್ ಬರ್ತಿದ್ದೆ ಕಣಣ್ಣ ಆಟೆಯ. ಹ್ಞೂ ಹೆಂಗ ಇಲ್ಲೇ ಸಿಗ್ತ ಕಣಣ್ಣ, ಹೆಂಗ ನೀನು ನನಗ್ ಹುಡ್ಕೊಂಡ್ ಬಂದ? ಏನಾಯ್ತಲ್ಲ ಅಪ್ಪಿ? ಏಯ್ ಏನಾಯ್ತು ಹೇಳು. ಅಣ್ಣ ಏನಿಲ್ಲ ಕಣಣ್ಣ. ಅಣ್ಣ ಮತ್ತೆ ನೀವು ಇವತ್ತು ಸಂಜೆ ಕಡೆಯಿಂದ ಕ್ರಿಕೆಟ್ ಆಡಕ್ ಹೋಗ್ತಿರಲ್ಲ ಅಣ್ಣ, ನನಗೂ ಕ್ರಿಕೆಟ್ ಆಡಕ್ಕೆ ನಿಮ್ ಜೊತೆ ಕರ್ಕೊಳ್ರಣ, ಸೇರಿಸ್ಕೊಂತೀರಾ ನೀವು? ಹಾ ಪ್ಲೀಸ್ ಕಣಣ್ಣ, ನಾನು ಚೆನ್ನಾಗಿ ಆಟ ಆಡ್ತೀನಿ ಕಣಣ್ಣ, ಸೇರಿಸ್ಕೊಳ್ಳೋಣ ಪ್ಲೀಸ್ ಕಣಣ್ಣ. ಅಷ್ಟೇ ಅಂದ್ಲ ಪಾಪ. ಲೋ ಥೂ ನಿನ್ನ ಹೋಗತ್ತಾಗಿ, ನಾನು ಏನಾಯ್ತಪ್ಪ ಅಂತ ನೀನು ಬಂದಿದ್ ನೋಡಿ ಏನೋ ಆಯ್ತಂತ ಎದ್ರಕೊಂಡ್ಬಿಟ್ಟಿದ್ದೆ ಕಣಲ್ಲ ಪಾಪ. ಸರಿ ಕಣ, ಆಯ್ತು ಬಿಡು, ಸೇರಿಸ್ಕೊಳ್ತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ ಪಾಪ, ಒಳ್ಳೆ ಹುಡುಗ ನೀನು. ಹ್ಞೂ ಅಣ್ಣ ಅಣ್ಣ ಸುನೀಲ್ ಅಣ್ಣ ಅನ್ಕೊಂಡು ಯಾವಾಗ್ಲೂ ನಾನು ಮಾತಾಡ್ತಿರ್ತೀಯ, ನನ್ನಿಂದನೇ ಬರ್ತಿರ್ತೀಯ, ಬಿಡು ಸೇರಿಸ್ಕೊಳ್ತೀನಿ. ಲೇ ಅಪ್ಪಿ, ನೀನು ಕ್ರಿಕೆಟ್ ಎಲ್ಲ ಚೆನ್ನಾಗಿ ಆಡ್ತೀಯ ತಾನೇ? ಮತ್ತೆ ಕೀಪಿಂಗ್ ಮಾಡಕ್ ಬರುತ್ತಾ ನಿನ್ಗೆ? ಕೀಪಿಂಗ್ ಮಾಡಕ್ ಬಂದ್ರೆ ಬೇಕಾದ್ರೆ ಸೇರಿಸ್ಕೊಳ್ತೀನಿ ನೋಡ್ಬೇಕಾದ್ರೆ. ಹ್ಞೂ ಕೀಪಿಂಗ್ ಮಾಡುವಂತೆ ಇವತ್ತೇನೋ ಬೇಕಾದ್ರೆ, ಇವತ್ ಸಂಜೆ ಕಡೆಯಿಂದ ಆಟ ಆಡ್ತೀವಿ ನೋಡು, ಸೇರಿಸ್ಕೊಳ್ತೀನಿ ಬೇಕಾದ್ರೆ. ಮಾಡಕ್ ಬರುತ್ತಾ ನಿನ್ಗೆ ಕೀಪಿಂಗು? ಅಣ್ಣ ಇಲ್ ಕಣಣ್ಣ. ಅಣ್ಣ ಮತ್ತೆ ಏನ್ ಗೊತ್ತಣ್ಣ, ನನಗೆ ಕ್ರಿಕೆಟ್ ಆಡಕ್ ಬರುತ್ತೆ ಕಣಣ್ಣ, ಆದ್ರೆ ಕೀಪಿಂಗ್ ಮಾಡಕ್ ಬರಲ್ಲ ಕಣಣ್ಣ. ಕೀಪಿಂಗ್ ಅಲ್ಲಿ ಸ್ಪೀಡ್ ಆಗಿ ಬಾಲ್ ಬರುತ್ತಲ್ಲಣ್ಣ, ಸರಿಯಾಗಿ ಹಿಡಿಯಕ್ ಬರಲ್ಲ ಕಣಣ್ಣ. ಮತ್ತೆ ಬಿಟ್ಬಿಟ್ರೆ ನೀವು ಬೈತೀರಾ, ಅದಕ್ಕೆ ಕೀಪಿಂಗ್ ಬೇಕಾದ್ರೆ ನಾನು ಆಟ ಆಡಿದ್ಮೇಲೆ ದೊಡ್ಡವನಾಗ್ತಾ ಆಗ್ತಾ ಕಲ್ಕಂತೀನಿ ಕಣಣ್ಣ. ಬೇಕಾದ್ರೆ ಫೀಲ್ಡಿಂಗ್ ಮಾಡ್ತೀನಿ ಅಣ್ಣ, ಫೀಲ್ಡ್ ಲೈನ್ ಅಲ್ಲಿ ಇರ್ತೀನಿ ನೋಡು, ಅಲ್ಲಿ ಮೂಲೆಯಲ್ಲಿ ಯಾವ್ದಾದ್ರು ಬಾಲ್ ಜಾಸ್ತಿ ಬರಲ್ಲ ನೋಡು, ಬ್ಯಾಟಿಂಗ್ ಅವ್ರು ಜಾಸ್ತಿ ಹೊಡಿಯಲ್ವಲ್ಲ, ಅಂತ ಪ್ಲೇಸ್ ಅಲ್ಲಿ ನಿಂತ್ಕೊಂತೀನಿ ಕಣಣ್ಣ, ಪ್ಲೀಸ್ ಕಣಣ್ಣ ಕರ್ಕೊಳ್ಳೋಣ. ಬಿಡ್ಲಾ ಅಪ್ಪಿ, ಕರ್ಕೊಂತೀನಿ ಕಣ್ ಬಿಡ್ಲಾ. ಹ್ಞೂ ನೀನೇನ್ ತಲೆ ಕೆಡಿಸ್ಕೋಬೇಡ, ಸಮಾಧಾನದಿಂದ ಇರು, ನಾನು ಇದ್ದೀನಲ್ಲ ಪಾಪಲೇ ಅಪ್ಪಿ, ನೀನ್ ಸುಮ್ನಿರು. ಸುನೀಲಣ್ಣ ಅಂತ ಬಂದಿದ್ಯಾ, ನೀನ್ ನನ್ ತಮ್ಮ ಕಣಲ್ಲ ನೀನು, ನಿನಗ್ ಸೇರಿಸ್ಕೊಳೋ ಜವಾಬ್ದಾರಿ ನನಗೆ. ನಾನು ಹೇಳ್ದಂಗೆ ಎಲ್ಲಾರು ಮಾತ್ ಕೇಳ್ತಾರ ಕಣ್ಲ ಅಪ್ಪಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ನಿನಗೇನು, ನಿನಗೆ ಓಪನ್ ಬ್ಯಾಟಿಂಗ್ ಕಳಿಸ್ತೀನಿ ಕಳ್ಳ ಇವತ್ತು, ಸುಮ್ಕಿರು. ಹೌದಣ್ಣ? ಅಣ್ಣ ಅಣ್ಣ thanks ಕಣ್ಣ ಹಂಗಾರೆ. ಹ್ಞೂ ಅಣ್ಣ, ನಾನ್ ಬ್ಯಾಟಿಂಗ್ ಚೆನ್ನಾಗ್ ಆಡ್ತೀನಿ ಕಣಣ್ಣ. ಹ್ಞೂ ಅಣ್ಣ ಅಣ್ಣ ಸುನೀಲಣ್ಣ, ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ. ಹ್ಞೂ ನಾಯಿ ಯಾವ್ದೋ ಕೋಳಿ ಆಟನ ಹಿಡ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ನೋಡೋಣ, ಅಲ್ಲಿ ತಿಂತಿರೋದು. ಹ್ಞೂ ಅಲ್ಲಿ ಬೇಲಿ ಸಂದಿಲ್ ನೋಡಲಿ ಅಲ್ಲಿ. ಎಲ್ಲಲ್ಲ ಅಪ್ಪಿ, ಏ ಸುಮ್ಕಿರು, ಸುಳ್ಳು ಸುಳ್ಳೆ ಹೇಳಕ್ ಬರ್ಬೇಡ ನೀನು. ಹ್ಞೂ ಈ ಹುಡುಗ ಸುಳ್ಳು ಸುಳ್ಳೆ ಹೇಳ್ತಾನೆ ಇವನು. ಹ್ಞೂ ನಾನ್ ಯಾಕಣ ಸುಳ್ಳು ಹೇಳೋಣ, ಬೇಕಾದ್ರೆ ನೀನೇ ನೋಡೋಣ, ನೋಡೋಣ ಅಲ್ಲಿ, ಅಲ್ಲಿ ನೋಡೋಣ, ಅಲ್ಲಿ ಪುಕ್ಕ ಎಲ್ಲ ಅಲ್ಲೇ ಬಿದ್ದಾವ್ ನೋಡೋಣ. ಅಲ್ಲೆಲ್ಲ ಪಾಪ ಕಾಣಿಸ್ತಾನೆ ಇಲ್ಲ. ಈ ಹುಡುಗ ಸುಳ್ಳು ಸುಳ್ಳು ಹೇಳ್ತಿದ್ದಾನೆ ಏನಪ್ಪ ಅತ್ಲಾಗಿ. ಈ ಅಣ್ಣ ಕಾಣಿಸ್ತಿಲ್ಲ ಅನ್ಸುತ್ತೆ. ಅಣ್ಣ ಎಲ್ ಗೊತ್ತಾ, ಅಲ್ಲಿ ರೋಜದ ಮನೆ ಐತೆ ನೋಡು, ಹಸುರುಗ್ಲೆ ಐತೆ ನೋಡು, ಅಲ್ಲಿ ಅದ್ರ ಪಕ್ಕದಲ್ಲಿ ನಾಯಿ ನಿಂತೈತ್ ನೋಡು, ಅಲ್ಲೇ ತಿಂತೈತ್ ನೋಡು, ಪುಕ್ಕ ಎಲ್ಲ ಅಲ್ಲೇ ಬಿದ್ದಾವೆ.
ಎಲ್ಲ ಹ್ಞೂ ಕಣ್ಲ ಪಾಪಲೇ. ಹ್ಞೂ ಹೋಗತ್ಲಾಗಿ. ಯಾರ್ದೋ ಮೊಟ್ಟೆ ಕೋಳಿನ ಕಳ್ಳ, ಯಾಟೆ ಕೋಳಿ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಪಾಪ ನಮ್ ಕೋಳಿನೇ ಇದ್ದಂಗ ಐತ್ ಕಣೋ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು ಇವಾಗ, ನಮ್ ಕೋಳಿನೇ ಇದ್ದಂಗ ಐತೆ. ಎಲ್ಲಾರ್ದುನು ಕೋಳಿಗಳು ಹಂಗೆ ಇರ್ತವೆ, ನೋಡ್ಬೇಕು. ನಮ್ ಕೋಳಿನೋ ಏನ್ ಬೇರೆ ಕೋಳಿನೋ ಒಂದು ಗೊತ್ತಾಗ್ತಿಲ್ಲ ಕಳ್ಳ ಪಾಪಲೇ. ಮೊದ್ಲು ಹೋಗ್ಬಿಟ್ಟು ನಮ್ಮಂತವ ಕರಿತೀನಿ ತಡಿ, ನಮ್ ತಾತಂಗೆಲ್ಲ ಹೇಳ್ಬಿಟ್ಟು. ಏನ್ ನಾಯಿ ಮರಿ ಏನು ನಮ್ಗಿಮ್ ಕೋಳಿ ಗಿಳಿ ಹಿಡ್ಕೊಂಬೋದೈತೋ ಏನಪ್ಪ, ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ತಡಿಯಪ್ಪ, ಮೊದ್ಲು ಹೋಗ್ಬಿಟ್ಟು ನಮ್ಮ ಅಜ್ಜಿ ತಾತಂಗೆ ಹೇಳ್ತೀನಿ. ಉಗಣಣ ಉಗಣಣ, ಒಡಗೋಣ ಒಡಗೋಣ ಬೇಗ. ಇನ್ನೇನ್ ತಿಂದಾಕ್ತು ಹೋಗು, ಏನು ಇಲ್ಲ, ಇನ್ನೇನ್ ಪೂರಾ ತಿಂದಾಕ್ಬಿಟ್ಟೈತೆ, ಏನು ಒಂದ್ ಚೂರುನು ಏನು ಇಲ್ಲ ಕಣ, ಏನು ಬಿಟ್ಟಿಲ್ಲ. ಆದ್ರೂನು ಓಕೆ, ನಿಮ್ದ ಅಥವಾ ಬೇರೆಯವ್ರದ್ದು ಯಾರ್ದಾನ ನೋಡ್ಕೊಂಬರೋಣ ಮೊದ್ಲು. ಹೋಗ್ ಬರ್ತೀನಿ ತಡಿಯಪ್ಪ, ಮೊದ್ಲು ಮಂತ ಹೋಗ್ತೀನಿ. ನಮ್ಮ ಅಜ್ಜಿಗೆ ಹೋಗಿ ಹೇಳ್ಬೇಕಣೋ ಬೇಗ. ಹೋಗಿ ನಮ್ಮ ಅಜ್ಜಿಗೆ ಹೇಳಿದ್ರೆ ನಮ್ಮ ಅಜ್ಜಿ ಎಲ್ಲಾ ಕೋಳಿಗಳಿಗೂ ಕರೆಯುತ್ತೆ. ಬಾ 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 ಅಂತ ಕರೆದ್ರೆ ಬರ್ತವೆ. ರಾಗಿನೋ ಏನಾದ್ರು ಹಾಕಿರೆ, ಜೋಳನೋ ಏನಾರು ಹಾಕಿರೆ ಅವು ಓಡ್ ಬರ್ತವೆ. ಯಾವ್ದ್ ಬರಲ್ವೋ? ಏನಾರು ನಮ್ಮ ಯಾಟೆ ಕೋಳಿ ಎಲ್ಲ ಬಂದ್ರೆ ಏನು ನಮ್ದೇನು ಆಗಿಲ್ಲ ಅಂತ. ಏನಾರು ಬಂದಿಲ್ಲ ಅಂದ್ರೆ ಗ್ಯಾರಂಟಿ ನಮ್ದೇ ಆಟೆ ಕೋಳಿ ಕಳೆ ಇದು, ನಾಯಿ ತಿಂತಿರೋದು. ಹೋಗ್ ಬೇಗ ಹೇಳ್ತೀನಿ ತಡಿ ನಮ್ಮ ಅಜ್ಜಿಗೆ. ಅಣ್ಣ, ನನಗೆ ಕ್ರಿಕೆಟಿಗೆ ಸೇರಿಸ್ಕೊಳ್ತೀಯ ತಾನೇ ಮತ್ತೆ ಸಂಜೆ ಕಡೆಯಿಂದ? ಹಲೋ ಅಪ್ಪೆ, ಸುಮ್ಮಕ್ ಹೋಗ್ಲಾತ್ಲಾಗಿಲೆ, ನಂದೇ ತಲೆ ಕೆಟ್ಟ ಹೋಗ್ಬಿಟ್ಟೈತೆ. ನಮ್ದೇ ಮೊಟ್ಟೆ ಇಡೋ ಯಾಟೆ ಕೋಳಿ ನಾಯಿ ತಿಂದೈತಂತ ನನಗೆ ಯೋಚನೆ ಆಗ್ಬಿಟ್ಟೈತೆ. ಈ ಹುಡುಗ ಕ್ರಿಕೆಟಿಗೆ ಸೇರಿಸ್ಕೊಂತೀರಣ ಅಂತಂತೆ. ಹೋಗ್ಲಾ ಅಪ್ಪಿಲೆ, ಸುಮ್ಕೆ ನನ್ ತಲೆ ಕೆಟ್ಟ ಹೋಗ್ಬಿಟ್ಟೈತೆ, ಹೋಗು ಸುಮ್ಕೆ. ಸರಿ ಕಣಣ್ಣ, ಆಯ್ತು. ಇವಣ್ಣ ಈಟತ್ತವರೆಗೂ ಸೇರಿಸ್ಕೊಂತೀನಿ ಕ್ರಿಕೆಟಿಗೆ ಅಂತ ಹೇಳ್ಬಿಟ್ಟು, ನನ್ ತಮ್ಮ ಇದ್ದಂಗ ನೀನು ಸೇರಿಸ್ಕೊಂತೀನಿ, ಓಪನ್ ಬ್ಯಾಟಿಂಗ್ ಬಿಡ್ತೀನಿ ಅಂತ ಎಲ್ಲ ಹೇಳ್ಬಿಟ್ಟು, ಇವಾಗ ನೋಡಿದ್ರೆ ನನ್ ತಲೆ ಕೆಟ್ಟ ಹೋಗ್ಬಿಟ್ಟೆ, ಸುಮ್ಮಕ್ ಹೋಗ್ಲಾ ಪಾಪ ಅಂತ ಹೇಳ್ಕೊಳತೈತೆ. ಈ ಬಣ್ಣ ಚಂದು ಅಣ್ಣ ಹೇಳ್ದಂಗೆನೆ ಬರೀ ಬಣ್ಣ ಮಾಡುತ್ತಿ ಬಣ್ಣ. ಪಾಪ ನಮ್ ಕೋಳಿ ದಿನಾಲೂ ನಮ್ಮ ಅಜ್ಜಿ ಕರ್ದಂಗ್ ಕರ್ದಂಗೆಲ್ಲ ಬಂದ್ಬಿಟ್ಟು ಬಾ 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 ಅಂತ ಕರ್ದಂಗೆಲ್ಲ ಬಂದು ರಾಗಿ, ಜೋಳ, ಬೂಸ ಇವೆಲ್ಲದನ್ನು ಎಷ್ಟ್ ಚೆನ್ನಾಗಿ ತಿನ್ಕೊಂಡು ಹೆಂಗ ಮಂತವೆಲ್ಲ ದಿನಾಲು ಬಂದ್ಬಿಟ್ಟು ಮೊಟ್ಟೆ ಇಡೋದು. ಏನಪ್ಪ ಮಾಡೋದು, ಹೆಂಗ ನಮ್ಮ ಅಜ್ಜಿ ದಿನಾಲು ನನಗೆ omelette, half boil, egg rice ಎಲ್ಲದನ್ನು ಮಾಡ್ಕೊಡೋದು ಹೆಂಗ ನಾಟಿ ಕೋಳಿ ಮೊಟ್ಟೆಯಿಂದ. ನಾಳೆಯಿಂದ ಏನ್ ತಿನ್ನ ಇವಾಗ? ನಮ್ ಯಾಟೆ ಕೋಳಿನೇ ನಾಯಿ ತಿನ್ಬಿಟ್ರೆ ನಮ್ದಲ್ಲ ಅನ್ಸುತ್ತೆ ಸಾಮಾನ್ಯಕ್ಕೆ. ಮೊದ್ಲು ಹೋಗ್ಬಿಟ್ಟು ಹೋಗಿ ಅಜ್ಜಿಗೆ ಹೇಳ್ಬೇಕು, ಅಜ್ಜಿ ಎಲ್ಲ ಇದು ಕೋಳಿಗಳಿಗೆಲ್ಲ ಕರೆಯುತ್ತೆ ಬೇಗ. ಹೋಗಿ ಅಜ್ಜಿಗೆ ಹೇಳ್ಬೇಕು ಮೊದ್ಲು ಅರ್ಜೆಂಟಾಗಿ.
ಓಹೋ, ಏನ್ ತಾಯಿ ಇವತ್ತು ಇದ್ಯಾಕವ ಏನು ಮೇವೆ ತಿಂತಿಲ್ಲ ಯಾಕ ಸರಿಯಾಗಿ? ಓಹೋ, ರಾಗಿ ಹುಲ್ಲು ಅಂದ್ಕೊಂಡನ್ನು ಒಣ ಹುಲ್ಲು ಅಂತ. ಹ್ಞೂ ತಿನ್ನವ, ಏನು ಆಗಲ್ಲ, ಏನ್ ಮಾಡೋಣ. ಬೆಳಗಿಂದ ಒಂದೇ ಸಮನೆ ಮಳೆ ಇಟ್ಕೊಂಡ್ಬಿಡ್ತು ನೋಡುವ.
ಮೇವು ಕುಯ್ಕೊಂಬರಕ್ ಆಗಿಲ್ಲ ಕಣವ. ಇನ್ನೇನು ಹೋಗ್ತೀನಿ ಇವಾಗ ತೋಟದ ಹತ್ರ, ಇನ್ನೇನು ಮಳೆ ಬಿಟ್ಟೈತಿ, ಇನ್ನೇನು ಹೋಗಿ ನೇಪಿಗೆ ಯಾರು ಸಪ್ಪೆ ಕಡ್ಡಿ ಮೆಕ್ಕೆಜೋಳ ಇವೆಲ್ಲ ಕುಯ್ಕೊಂಬರ್ತೀನಿ, ತಿನ್ನುವಂತೆ. ಇನ್ನೇನು ಒಂದ್ ಈಟ ಈಟ ಐತೆ, ಕಾಲಲ್ಲಿ ಹಾಕೊಂಡ್ಬಿಟ್ಟು ತುಳಿದು ಅಧ್ವಾನ ಆಗ್ಬಿಡುತ್ತೆ, ತಿನ್ಬಿಡು. ಹಾ, ಬಿರ್ಬಿರ್ನೆ ಅತ್ಲಾಗಿ ಬುಸುದ್ ನೀರ್ ಇಡ್ತೀನಿ, ಬುಸುದ್ ನೀರ್ ಕುಡ್ದು ಮೇಲಕ್ಕೆ ಹಾಕೊಂಡು ಒಂದ್ ಗಳಿಗೆ ಆರಾಮಾಗಿ ಕುತ್ಕೊಳ್ಳುವಂತೆ. ಆಮೇಕಿಂದ ಸಂಜೆ ಕಡೆಯಿಂದ ಹಾಲು ಕರಿತೀನಿ, ಇನ್ನೇನು ಹಸ್ರು ಹುಲ್ಲು ಹೋಗಿ ಕುಯ್ಕೊಂಬರ್ತೀನಿ ಇವಾಗ. ಹ್ಞೂ, ಕೂತ್ಕೊಂಡಿರು, ಬರ್ತೀನಿ. ಓಹೋ, ನೀನ್ ಯಾಕವ್ವ ನೀನು ಹಂಗೆ ನಿನ್ಕೊಂಬಿಟ್ಟಿಯ ನಿಮ್ಮ ಅವರಂಗೆ? ಹಾ, ಮೇವ್ ತಿನ್ನವ್ವ, ಏನೂ ಆಗಲ್ಲೋ. ಓಹೋ, ನಿಮ್ಮ ಅಮ್ಮನ್ ನೋಡ್ಕೊಂಡು ನೀನು ನಿನ್ಕೊಂಬಿಟ್ಟೆ ಅನ್ನಪ್ಪ. ಸರಿ ಸರಿ ಕಣವ್ವ, ಆಯ್ತು ತಡಿಯವ್ವ, ಹೋಗ್ಬಿಟ್ಟು ಹಸ್ರು ಮೇವೆ ಕುಯ್ಕೊಂಬರ್ತೀನಿ.
ಅಜಯ್ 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 ಅಜ್ಜಿ ಎಲ್ಲಿದ್ಯಾ ಅಜ್ಜಿ? ಅಮ್ಮ ಯಮ್ಮೋಯ್ ತಾತ ತಾತ.
ಈ ಹುಡುಗ ಯಾಕಪ್ಪ ಹಿಂಗ್ ಕೂಕಣ್ತಿದ್ದಾನೆ? ಇವ್ರ ಅಜ್ಜಿ ಮಂತವಿಲ್ಲ ಅನ್ಸುತ್ತೆ, ಅವಾಗ್ಲೇ ನಾನು ಕೂಕಣ್ತಾನೆ, ಯಾರು ಮಂತವ್ ಮಾತಾಡ್ತಾನೆ ಇಲ್ಲ. ಯಾಕಲ್ಲ ಪಾಪ ಹಿಂಗ್ ಕೂಕಣ್ತಿದ್ಯಾ? ಇಲ್ಲಿದ್ದೀನಿ ಕಣೋ ಹಸ್ಕುಳ ಹತ್ರ, ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಬಾಯ್ಲಿ ಬಾಯ್ಲಿ, ಅದೇನು?
ತಾತೋಯ್ ಎಲ್ಲೋಯ್ತು ಅಜ್ಜಿ ಕಾಣಿಸ್ತಾನೆ ಇಲ್ಲ. ಎತ್ತಗೋಯ್ತಾತ ಅಜ್ಜಿ ಅಮ್ಮ ಯಾರು ಕಾಣ್ತಿಲ್ಲ. ನೀ ಎಲ್ಲಿದ್ಯಾ? ಆವಾಗ್ಲೇ ನಾನು ಕೂಕಾಣ್ತಿದ್ದೀನಿ, ಎಲ್ಲಿದ್ಯಾ ತಾತ ನೀನು?
ಎಲ್ಲ ನಿಮ್ಮ ಅಜ್ಜಿ ಎತ್ಲಾಗ ಹೋಯ್ತೋ ಕಣೋ, ಗೊತ್ತಿಲ್ಲ ನನಗೆ. ಹ್ಞೂ, ಇಲ್ಲ ಎಲ್ಲ ಇವಾಗಿಂದನು ಊಟ ಮಾಡ್ಕೊಂಡೆಲ್ಲ ಹೋಯ್ತು ಅನ್ಸುತ್ತೆ. ಸಾಮಾನ್ಯಕ್ಕೆ ಇನ್ನೆಲ್ಲಿ ಹೋಗುತ್ತಪ್ಪ. ಹ್ಞೂ, ನಿಮ್ ನೇತೃತ್ವನ ಮಂತವ ಎಲ್ಲಾರು ಹೋಗಿರ್ಬೇಕು. ಬಾಯ್ಲಿ ಇಲ್ಲಿ ಹಸ್ಕುಳ ಹತ್ರ ಇದೀನಿ, ಬಾರ್ಲ ಇಲ್ಲಿ, ಮೇವ್ ಹಾಕ್ತಿದೀನಿ. ಅದ್ಯಾಕೆ ಹಿಂಗ್ ಬಾ ಕೂಕಣ್ತಿದ್ಯಾ? ಏನಾಯ್ತಲ್ಲ ಪಾಪ, ಬಾಯ್ಲಿ ಅದೇನು?
ತಾತ ತಾತ ಮತ್ತೆ ಏನಾಗೈತೆ ಗೊತ್ತೇನ್ ತಾತ? ಹೋಯ್ತು ಕಣ ತಾತ, ಹೋಯ್ತು ಕಣ ತಾತ, ಹೋಗ್ಬಿಡ್ತು ಬಿಡು.
ದೇವ್ರೆ, ಈ ಹುಡುಗಂಗೆ ಏನಾಯ್ತಂತ ಕಾಣಣ. ಹಾ, ಹೋಯ್ತು ಕಣ್ತಾತೋ ಹೋಯ್ತು ಕಣ್ತಾತ ಅನ್ಕೊಂಬರ್ತಿದ್ದಾನೆ. ಹಾ, ಏನಾಯ್ತಲ್ಲ ಪಾಪ, ಏನ್ ಹೋಯ್ತು ಏನಾಯ್ತು? ಥೂ, ಸರಿಯಾಗಿ ಹೇಳು, ತಲೆ ಕೆಡಿಸ್ಬೇಡ ನೀನು. ಹ್ಞೂ, ನೀನು ಮಾತಾಡ್ತಿರೋದ್ ನೋಡಿದ್ರೆ ನನಗೆ ಭಯ ಆಗ್ತೈತ್ ಕಳ್ಳ ಪಾಪ. ಏನಾಯ್ತಲ್ಲ? ಹಾ
ತಾತ ಏನಾಯ್ತು ಗೊತ್ತೇನ್ ತಾತ? ಅಲ್ಲಿ ಅಲ್ಲಿ ರೋಜದ ಮಣೆ ಎಲ್ಲ ಬೆಳ್ಕೊಂಡಿದಾವ ನೋಡು. ಹ್ಮ್, ಅಲ್ಲಿ ದಾರಿ ಪಕ್ಕದಲ್ಲಿ ನಾವು ನಡ್ಕೊಂಡ್ ಬರ್ತೀವಿ ನೋಡು, ಅಲ್ಲಿ ಅಲ್ಲಿ ಯಾವ್ದೋ ನಾಯಿ ಬಂದ್ಬಿಟ್ಟು ಯಾವ್ದೋ ಯಾಟೆ ಕೋಳಿನ ಹಿಡ್ಕೊಂಡ್ಬಿಟ್ಟು ಎಲ್ಲಾನು ತಿಂತಿತ್ಕೊಂಡ್ ತಾತ. ನಾನು ಆ ಹುಡ್ಗ ಅಪ್ಪಿ ಅಂತ ಇದ್ದ ನೋಡು, ಅವ್ನ್ ಮಾತಾಡ್ಸ್ಕೊಂಡ್ ನಿಂತಿದ್ದೆ ಕಣ್ತಾತ. ಆಮೇಲೆ ಅವ್ನ್ ತೋರಿಸ್ತಾ ಹೋಗ್ ನೋಡ್ತೀನಿ, ಪುಕ್ಕ ಎಲ್ಲ ನಮ್ ಕೋಳಿ ಹಂಗೆ ಇದಾವ್ ಕಣ್ತಾತ. ಸಾಮಾನ್ಯಕ್ಕೆ ನಮ್ ಕೋಳಿನೋ ಏನೋ ಅನ್ಕೊಂಡು ನಾನು ಬೇಗ ಓಡ್ ಬಂದ್ಬಿಟ್ಟೆ ಕಣ್ತಾತ. ತಾತ ಏನ್ ಮಾಡತ್ತಾತ, ನಮ್ ಕೋಳಿ ಏನಾರು ಆಗಿದೆ ಅಯ್ಯೋ ದೇವ್ರೆ ಅಂತ ಚಿಂತೆ ಆಗ್ಬಿಟ್ಟೈತ್ ಕಣ್ತಾತ. ಏನ್ ತಿನ್ನಂತಾತ ಇವತ್ತಿಂದ ಮೊಟ್ಟೆನ ನಾನು ಹೆಂಗ ದಿನಾಲೂ ನನಗೆ ಅಜ್ಜಿ ಎಗ್ ರೈಸು, ಮೊಟ್ಟೆ ಬಿರಿಯಾನಿ, ದಿನಾಲೂ ಮೊಟ್ಟೆ ಎಲ್ಲ ಬೇಯಿಸ್ಕೊಡೋದು, ಆಮ್ಲೆಟ್ ಮಾಡ್ಕೊಡೋದು, ಆಪಾಯಿಲ್ ಎಲ್ಲ ಮಾಡ್ಕೊಡ್ತಿದ್ದು ದಿನಾಲು. ಹೆಂಗ ಹೆಂಗ್ ಮಾಡತ್ತಾತ ಇವತ್ತಿಂದ ನಮ್ ಕೋಳಿ ಏನಾರು ತಿನ್ಬಿಟ್ಟಿದ್ರೆ? ಪ್ಲೀಸ್ ಕಣ್ತಾತ, ಬಾರ್ತತ ನೋಡೋಣ, ನಮ್ ಕೋಳಿ ಏನಾರು ಆಗಿದ್ರೇನು ಸರಿ ಕರಿ ಏನ್ ಬಾರ್ತತ.
ಏ ಸುಮ್ಮಕ್ ನಿನ್ ಕಾಳಲ್ಲಿ ನಾನು ಏನಾಯ್ತು ಅನ್ಕೊಂಬಿಟ್ಟೆ ಕಣಲ್ಲ. ಅಯ್ಯ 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 ಅಯ್ಯ, ನೋಡ ನಡಿಯಪ್ಪ, ನಮ್ ಕೋಳಿನೋ ಏನ್ ಬೇರೆದ್ ಕೋಳಿನೋ ಗೊತ್ತಿಲ್ಲ ಇನ್ನು. ಓಹೋ ಅಲ್ಕಳ ಪಾಪ, ಊರಲ್ಲಿ ನಮ್ದೇ ಮಾತ್ರ ಎಲ್ಲ ಕೋಳಿ ಇರೋದು, ಬೇರೆ ಯಾರ್ದು ಇಲ್ವಾ? ಊರಲ್ಲೆಲ್ಲ ಸಾಕಿದ್ದಾರೆ ಕೋಳಿಗಳ್ನೇನು. ನಡಿ, ಯಾರ್ದು ಕೋಳಿನೋ ಏನು. ಓಹೋ, ನಮ್ದು ಕೋಳಿ ಅನ್ಕೊಂಡ್ಬಿಟ್ಟು ಅವಾಗ್ಲಿಂದ ನಾನು ಇವನು ಏನ್ ಮಾಡತ್ತೋ ಮೊಟ್ಟೆ ತಿನ್ನೋದಕ್ಕೆ ಏನ್ ಮಾಡೋಣ, ಮೊಟ್ಟೆ ಬೇಯಿಸ್ಕೊಂಡು ತಿನ್ನೋದಕ್ಕಂತಾನೆ. ಏನ್ ದಿನಾಲು ತಗೊಂಬಂದ್ ಕೊಡಲ್ವಾ ನಿನ್ಗೆ? ನಡಿ ಸುಮ್ಕೆ. ಅಯ್ಯ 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 ಅಯ್ಯ, ಏನ್ ಹಂಗ ಆಡ್ತೀಯೋ ಏನಪ್ಪ ಅತ್ಲಾಗಿ ನೀನು?
ನೋಡಿ ತಾತ ಹೆಂಗ್ ಮಾತಾಡುತ್ತಂತ, ನಿನ್ಗೇನ್ ಗೊತ್ತು? ನೀನೇನ್ ಸಾಕಲ್ವಲ್ಲ ಪಾಪ. ನಮ್ಮ ಅಜ್ಜಿ ಎಷ್ಟ್ ಕಷ್ಟ ಪಡೋದ್ ಗೊತ್ತಾ ಕೋಳಿಗಳಿಗೆಲ್ಲ? ನಾಯಿಗಳು ಕಾಡ್ತಿಂದ ಎಲ್ಲ ತಪ್ಸೋದಕ್ಕೆ. ನಾಯಿಗಳೆಲ್ಲ ತಿಂದು ಹೋಗ್ಬಿಡ್ತಾವಂತ. ದಿನಾಲೂ ಎಲ್ಲ ಮೇಯ್ದಕ್ ಬಿಡದಲೆ ಇಲ್ಲೇನೆ ದಿನಾಲೂ ಬೂಸ ಕೊಡೋದು, ಅಕ್ಕಿ ಹಾಕೋದು, ರಾಗಿ ಹಾಕೋದು ಅದೆಲ್ಲ ಮಾಡ್ಕೊಂಡ್ಬಿಟ್ಟು ಮನೆ ಅಕ್ಕಪಕ್ಕನೇ ಮೇಯ್ಸಂಗ್ ಮಾಡುತ್ತೆ ಅಜ್ಜಿ. ನಿನ್ಗೇನ್ ಗೊತ್ತು ಹೇಳು? ಪಾಪ ನಮ್ಮ ಅಜ್ಜಿ ತಾನೇ ಕಷ್ಟಪಟ್ಟು ಸಾಕಿರೋದು. ನೀನು ಅಜ್ಜಿ ನಂಗೆ ಕಷ್ಟಪಟ್ಟಿದ್ರೆ ನಿನಗೂ ಗೊತ್ತಾಗೋದು.
ಎಲ್ಲ ನಾನ್ ಏನ್ಲ ಮಾಡೋಣ ಪಾಪ, ನನ್ ಮೇಲೆ ರೇಗಾಡ್ತಿದ್ಯೋ? ಥೋ, ಇವನು ಮನ್ಕಾಯ್ ಹೋಗ, ಇವನು ಏನು ಇವನು ಹಿಂಗಾಡ್ತಾನೆ ಇವನು. ಲೇ ಪಾಪ, ನಾನು ಎಲ್ಲ ಮಾಡಕ್ಕಾಗುತ್ತೆ? ಅಕಸ್ಮಾತ್ ಏನಾದ್ರೂ ನಾಯಿಯೇ ಇಟ್ಕೊಂಬಿಟ್ಟು ತಿಂದಿದ್ರು ನಾನು ಏನ್ಲ ತಪ್ಪು ಮಾಡಿದೇನ ಅದ್ರಲ್ಲಿ? ನನ್ನ ಮೇಲೆ ರೇಗಾಡ್ತಿದೀಯಲ್ಲ. ನನ್ಗೇನು ಹೋಗ್ಬಿಟ್ಟು ನಾಯಿಗೆ ನಮ್ ಕೋಳಿ ಇಟ್ಕೊಂಡು ತಿನ್ನಂತ ನಾನು ಹೇಳಿದ್ನ? ಸುಮ್ಕಿರು, ಅದ್ಯಾಕೆ ಹಿಂಗಾಡ್ತೀಯ ನೋಡೋಣ. ನಮ್ದ್ ಕೋಳಿ ಅಂತ ಅನ್ಸಲ್ಲ ಕಣ್ಲೆ ಸಾಮಾನ್ಯಕ್ಕೆ. ನಮ್ ಕೋಳಿಗಳು ಇಲ್ಲದೇನೆ ನಮ್ದು ಇದು ಸಗಣಿ ತಿಪ್ಪೆ ಎಲ್ಲ ಐತಲ್ಲ ಪಾಪ, ಇಲ್ಲೇ ತಿಪ್ಪೆ ಹತ್ರನೋ ಇಲ್ಲ ಮನೆ ಅಕ್ಕಪಕ್ಕನೋ ಇಲ್ಲೇನೆ ಮೇವು ಬೇಕಾದಷ್ಟಿದಾವೆ, ಇಲ್ಲೇ ಏನಾರ ಇರ್ತವೆ, ಸುಮ್ಕಿರು. ಹಂಗೆ ನಮ್ದು ಬಾವಣೆ ಹತ್ರ ಎಲ್ಲ ರಾಗಿ ಹುಲ್ಲೆಲ್ಲ ತೆಗಿತಿರ್ತೀವಿ ನೋಡು, ಅದ್ರಲ್ಲೆಲ್ಲ ರಾಗಿ ಎಲ್ಲ ಉದುರುತ್ತಿರುತ್ತೆ, ಅಲ್ಲೇ ಇರ್ತಾವ ನಮ್ ಕೋಳಿಗಳು, ಎತ್ಲಾಗ ಹೋಗಲ್ಲ. ತಡಿ ಕೂ ಕರಿತೀನಿ ನೋಡೋಣ, ನಮ್ ಕೋಳಿಗಳೇನು ಇದಾವ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಸುಮ್ಕಿರು, ಕೂ ಕರಿತೀನಿ.
ನೀನ್ ಕರೆದ್ರೆ ಬಂದ್ಬಿಡುತ್ತಾ? ಅಜ್ಜಿ ಸಾಕಿರೋದ್ ಕೋಳಿಗಳನ್ನ ಅಜ್ಜಿ ಕರೆದ್ರೆ ಮಾತ್ರ ಬರೋದು, ಸುಮ್ಕಿರು. ಅಜ್ಜಿಗೆ ಕರ್ಕೊಂಬರ್ತೀನಿ ಹೋಗಿ.
ಸುಮ್ಕಿರ್ಲ, ಮನೆ ಕೋಳಿಗಳು ಯಾರ್ ಕರೆದ್ರು ಬರ್ತವೆ. ತಡಿ ಕೂ ಕರಿತೀನಿ. ಒಂದ್ ಕೆಲ್ಸ ಮಾಡ್ಲಾ ಪಾಪ, ನೀನೇ ಕರಿ ನೋಡೋಣ.
ಕೊಕೋ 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 ಕೊಕೋ. ಆ ಬಾ ಬಾ ತಾತ, ಬಂದ್ವೇನ್ ತಾತ? ನೋಡ್ ತಾತ, ಯಾವ್ದಾರ ಕೋಳಿಗಳು ಬಂದ್ವೇನ್ ನಮ್ ಕೋಳಿಗಳು?
ನೀನ್ ಕೂಕೊಂಡಿದ್ವ ಇಲ್ಲಿ ಮನೆ ಪಕ್ಕದಲ್ಲಿರೋರ್ಗೆ ಕೇಳಿಸಿಲ್ಲ, ಕೋಳಿಗಳು ಕೇಳಿಸ್ಬಿಡುತ್ತಾ? ಓ, ನೀನ್ ಹಿಂಗ್ ಕೂಕೊಂಡ್ರೆ ಬರಲ್ಲ ಕಣ್ಬಿಡು.
ಏನ್ ತಾತ ಮಾಡೋಣ ಇವಾಗ? ತಾತೋಯ್, ನಮ್ದೇ ಕಣ್ ತಾತ ಸಾಮಾನ್ಯಕ್ಕೆ ಕೋಳಿ ಅದು. ಏನ್ ತಾತ ಮಾಡೋದ್ ಇವಾಗ? ಈ ಅಜ್ಜಿ ಎಲ್ಲೋಯ್ತು ಏನಪ್ಪ, ಮಂತವ್ಲೆ ಇರಲ್ಲ ಅನ್ನುತ್ತೆ.
ಏನಾದ್ರೂ ಒಂದ್ ರೀತಿ ಹೇಳಪ್ಪ ಅತ್ಲಾಗಿ, ನಿಮ್ಮ ಅಜ್ಜಿಗೆ ಹೇಳ್ತೀನಿ, ಕಾಲಾಗಲ್ ಕಣೆ ಎಲ್ಲೂ ಹೋಗ್ಬೇಡ, ಮಂತವ್ಲೆ ಕೂತ್ಕೊಂಡಿರೆ ಅಲ್ಲಿ ಇಲ್ಲಿ ಹೋಗ್ಬೇಡ ಒಂದ್ ಸ್ವಲ್ಪ ಅಂತ, ಅದು ಇದು ಅಕ್ಕಿ ಗಿಕ್ಕಿ ಒಂದ್ ಸ್ವಲ್ಪ ತೊಳೆದ್ಬಿಟ್ಟು ಒಂದ್ ಸ್ವಲ್ಪ ಒಣಗಿಸ್ಕೊಂಡು ಮಂತವ್ಲೆ ಕೂತ್ಕೊಳ್ಳಿ ಅಂತ ಹೇಳಿರೆ ನನಗೆ ಕುಂತಿತ್ತವಲೆ ಕೂತ್ಕೊಳಕ್ ಆಗಲ್ಲ, ಕಾಲು ಹಂಗೆ ಇಟ್ಕೊಳಂಗಾಗ್ಬಿಡುತ್ತೆ. ಸುಮ್ಕಿರು, ಒಂದ್ ಗಳಿಗೆ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡ್ ಬರ್ತೀನಂತ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತಪ್ಪ ನಿಮ್ಮ ಅಜ್ಜಿ. ನೀನಾದ್ರೂ ಒಂದ್ ರೇಟು ಹೇಳು ನಿಮ್ಮ ಅಜ್ಜಿಗೆ.
ಅಲ್ಲ, ಈ ವಜ್ಜ ಮೊಮ್ಮಗುಗೂ ಏನಾಯ್ತಂತ ಕಾಣನ, ಅವಾಗ್ಲಿಂದ ನಾನು ಕೊಕೋ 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 ಅಂತ ಕೋಳಿಗಳಿಗೆಲ್ಲ ಕರಿತಿದ್ದಾರೆ. ಆ ಏನು ಏನು ಅಂತ ಕರಿತಿದ್ದಾರೆ ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಅವಾಗ್ಲಿಂದ ನಾನು ನೋಡ್ತಿದ್ದೀನಿ. ಆ ಲೇ ಪಾಪ, ಅಲ್ಕಣಜ್ಜ, ಯಾಕಜ್ಜ ಕೋಳಿಗಳಿಗೆಲ್ಲ ಹಿಂಗ್ ಕರಿತಿದ್ದೀರಾ? ಆ ಹುಡ್ಗುಂಗ್ ಯಾಕೆ ಕೋಳಿಗಳು ಕರಿಯಕ್ ಹೇಳಿದ್ಯಾ? ಯಾಕೆ ಏನಾಯ್ತು? ಮಾಡೋ ಕೆಲಸ ಮಾಡ್ರಿ ಅಂದ್ರೆ ಇಲ್ದವೆಲ್ಲ ಮಾಡ್ತಿರ್ತೀರ ಅಜ್ಜಮ್ಮ ಮಗ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ಹ್ಮ್, ಕೋಳಿಗಳು ಬೇರೆ ಕೊಕೋ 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 ಅಂತ ಬೇರೆ ಕರಿತಿದ್ದಾರೆ ಇಬ್ರು ಸೇರ್ಕೊಂಡ್ಬಿಟ್ಟು. ಆ
ನೋಡ್ದೆ ಇಲ್ಲ ಪಾಪ, ನೋಡ್ದೆ ನಾವು, ನೋಡ್ದ ಕೇಳಿಸ್ಕೊಂಡ ನಿಮ್ಮ ಅಜ್ಜಿ ಮಾತು. ಆ ನಾವು ಕೋಳಿ ಕಾಣ್ತಿಲ್ಲ ಅಂತ ನಾವು ಆವಾಗ್ಲೇ ನಾನು ಇಬ್ರಾಳನು ಕೋಳಿಗಳು ಕರಿತಿದೀವಿ. ನಿಮ್ಮ ಅಜ್ಜಿ ಎತ್ಲಾಗಿಂದ ಇವಾಗ ಬಂದ್ಬಿಟ್ಟು ನೋಡ್ದೇನಪ್ಪ ಇಬ್ರಾಳ ಮೇಳು ಹೆಂಗ್ ರೇಗಾಡ್ತೈತಂತ ಲೆಕ್ಕ ಹಾಕು, ನೀನೇ ಹೇಳು.
ಏನಜ್ಜ ಅಂದೆ, ಕೋಳಿ ಕಾಣ್ತಿಲ್ಲ ಯಾಕಜ್ಜ? ಯಾಕೆ ಎತ್ಲಾಗ ಹೋದಾವ್ ಕೋಳಿ? ಆ ಯಾಕೆ ಏನಾಯ್ತಜ್ಜ ಕೋಳಿ ಕಾಣ್ತಿಲ್ಲ ಅಂತ ಹೇಳ್ತಿದ್ರಲ್ಲ? ಯಾರು ಇಟ್ಕೊಂಡ್ ಇಟ್ಕೊಂಡ್ ಕುಯ್ಕಂಗ್ ಇಟ್ಕೊಂಡ್ರ ಏನು?
ಏಯ್ ನೋಡಿ ನೀನು ಮಾತಾಡೋದು ಹೆಂಗ್ ಮಾತಾಡ್ತೀಯ ಅಂತ. ಆಹಾ, ಯಾರು ಇಟ್ಕೊಂಡ್ ಕುಯ್ಕೊಂಡ್ರ ಕೇಳು ಅಂತ ಕೇಳ ಹೇಳ್ತಾಳೆ ಇವಳು. ಹ್ಞೂ, ಯಾರು ಯಾಕೆ ಇಟ್ಕೊಂಡ್ ಕುಯ್ತಾರೆ? ಎಲ್ಲಾರು ನಮ್ಮಂಗೇನೆ ಕೋಳಿಗಳೇನ್ ಸಾಕಿದಾರೆ ಅಂತವ್ರು ಯಾರು ಇಲ್ಲ ಕಣ್, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಏನಂದ್ರೆ ಅಲ್ಲೇನ ಪಾಪ ಬರ್ಬೇಕಾದ್ರೆ ಅಲ್ಲಾಗ ಅದೇ ಕಣೆ, ಅಲ್ಲಿ ದಾರಿ ಪಕ್ಕದಲ್ಲಿ ಬರ್ಬೇಕಾದ್ರೆ ಅಲ್ಲಿ ರೋಜದ ಮಣೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದಾವ್ ನೋಡಿ. ಅಲ್ಲೇನ ಯಾರ್ದ ನಾಯಿ ಅಂತೆ. ಹ್ಞೂ, ಯಾರ್ದ ನಾಯಿ ಹುಂಜಾನ ಇಟ್ಕೊಂಡ್ಬಿಟ್ಟು, ಹುಂಜ ಅಂತೀನಿ, ಯಾಟೆ ಯಾಟೆ ಕೋಳಿನ ಇಟ್ಕೊಂಡ್ಬಿಟ್ಟು ಮೊಟ್ಟೆ ಕೋಳಿನ ಇಟ್ಕೊಂಡು ತಿಂತಿತ್ತಂತೆ. ಹ್ಞೂ, ನೋಡಿರೆ ನಮ್ ಕೋಳಿ ಕಾಣಂಗೆ ಕಾಣ್ತಿತ್ತಂತೆ. ಅದಕ್ಕೋಸ್ಕರ ಆ ಹುಡ್ಗ ಒಂದೇ ಸಮನೆ ಅಜ್ಜಿ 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 ಅಂದ್ಕೊಂಡು ಓಡ್ ಬಂದ. ಹ್ಞೂ, ನಾನು ಅದಕ್ಕೆ ಯಾಕ್ಲ ಪಾಪ ಅಂತ ಕೇಳಿದಾಗ ಹಿಂಗ್ ಹಿಂಗ್ ತಾತ ಯಾವ್ದೋ ನಾಯಿ ಬಂದ್ಬಿಟ್ಟು ಯಾಟೆ ಕೋಳಿನ ತಿಂತಿತ್ತು, ನೋಡಿದ್ರೆ ನಮ್ ಯಾಟೆ ಕೋಳಿ ಹಂಗೆ ಕಾಣಿಸ್ತಿತ್ ಕಣ್ತಾತ, ಭಾರತತ ಹೋಗ್ ಕರಿಯನ, ಹುಡ್ಕೊಂಡು ಹೋಗಣ ಭಾರತತ ಕೋಳಿಗಳನ್ನೆಲ್ಲ ಕರಿತಾತ ಅಂತ ಅಳ್ತಾ ನಿಂತಿದ್ದಾನೆ. ಅದಕ್ಕೆ ನಾವು ಕರಿತಿದ್ರೆ ಕೋಳಿಗಳನ್ನ ನೀನ್ ಬಂದ್ಬಿಟ್ಟು ನಮ್ಮ ಮೇಲೆ ಇಬ್ರಾಳ ಮೇಲೂ ರೇಗಾಡ್ತಿದ್ಯಾ, ಪರವಾಗಿಲ್ಲ ಕಣೆ ನೀನು ಒಂಥರ.
ಬಡ್ಕಂಡೆ ನಾನು, ಬಡ್ಕಂಡೆ ನಿನಗೆ 100 ಸಲಿ ಬಡ್ಕಂಡೆ ನಿನಗೆ. ಹ್ಞೂ, ಮಂತಾವಿರೋ ಕೋಳಿಗಳನ್ನೆಲ್ಲ ಆ ಹುಲ್ಗಳು ಅವು ಇವು ಎಲ್ಲ ಕೆದ್ರ ಬಿಡ್ತಾವೆ ಅಂತ ಕೋಳಿಗಳೆಲ್ಲ ಓಡಿಸಿ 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 ನೋಡು, ಆ ಯಾವ್ದೋ ನಾಯಿ ಪಾಲ್ ಮಾಡ್ಬಿಟ್ಟಲ್ಲ ಕಡೆಗೂನು ಇದ್ದಿದ್ದೆರಡು ಯಾಟೆ ಕೋಳಿಗಳನ್ನ ಅವನು ಹಾಲ್ ಮಾಡ್ಬಿಟ್ಟ ಅತ್ಲಾಗೆ ಬಿಡು, ಇನ್ನೇನು ಮುಗ್ದೋಯ್ತು ಅತ್ಲಾಗಿ. ಹ್ಞೂ, ಹೆಂಗ ರಾಗಿ ಕಾಳು ಅಕ್ಕಿ ನುಚ್ಚು ಅವು ಇವು ಹಾಕಿ ಹಾಕಿ ಹೆಂಗ ಸಾಕೊಂಡಿದ್ದೆ, ದಿನಾಲು ಹೆಂಗ ಹೆಂಗೋ ಎರಡೆರಡು ಮೊಟ್ಟೆ ಇಡವು. ಹ್ಞೂ, ಪಾಪ ಮುಡುಗುಂಗ್ ಹೆಂಗ ಮೊಟ್ಟೆ ಅದು ಇದು ಎಲ್ಲ ಬೇಯಿಸಿ ಕೊಡ್ತಿದ್ದೆ ಹೆಂಗ. ಹ್ಞೂ, ಅದನ್ನು ಹಾಳು ಮಾಡ್ಬಿಟ್ಟಲ್ಲ, ಇನ್ನೇನು ಉಳಿಸ್ತೀಯ ಅನ್ಕೊಂಡಿದ್ಯಾ ನೀನು? ಹ್ಞೂ
ಹೋ, ಇವಳು ಮನಕಾಯಿ ಹೋಗತ್ಲಾಗಿ. ಅಲ್ಲ, ಆ ನಾಯಿ ಹಿಡ್ಕೊಂಡು ಹೋಗ್ಬಿಟ್ಟು ಕೋಳಿ ತಿಂದಾಕಿರೋದಕ್ಕೆ ನನ್ ಮೇಲೆ ರೇಗಾಡ್ತಿದ್ಯಲ್ಲೇ, ನಾನೇನೇ ಅಂತದ್ ಮಾಡಿದೀನಿ ಇವಾಗ. ಹ್ಞೂ, ನಡಿಯ ಸುಮ್ಕೆ. ಹ್ಞೂ, ನಮ್ದು ಕೋಳಿನೋ ಏನು ಬೇರೆಯವ್ರ ಕೋಳಿನೋ ಗೊತ್ತಿಲ್ಲ. ಊರಲ್ಲಿ ಇವ್ರು ಅಜ್ಜಿ ಮೊಮ್ಮಗಳದಿ ಇಬ್ರಾಳ್ದೇನೆ ಕೋಳಿನ ಇರೋದು, ಬೇರೆ ಯಾರ್ದು ಕೋಳಿ ಇಲ್ಲ ಅನ್ಕೊಂಡಿದೀರಾ ನೀವು? ಹಾ, ಯಾರ್ದು ಕೋಳಿ ನೋಡ್ಕೊಂಬಂದ್ ಹಿಂಗೆ ಹೇಳ್ತಿದಾನೋ ಏನೋ. ಮೊದ್ಲು ನೋಡ್ಕೊಂಬರ ನಡಿ ಮೊದ್ಲು. ಇಲ್ಲ, ಎಲ್ಲಾ ಕೋಳಿಗಳಿಗೂ ಕರಿ ಮೊದ್ಲು ಮಂತವ ನೋಡೋಣ, ಕಾಣಿಸ್ತಿಲ್ಲ ಅಂದ್ರೆ ಬೇಕಾದ್ರೆ ಹುಡ್ಕೊಂಡು ಹೋದ್ರೆ ಆಗುತ್ತೆ. ಅದ್ಯಾಕೆ ಹಿಂಗ್ ಬಡ್ಕಣ್ತಿದ್ಯಾ ಅವಾಗ್ಲಿಂದಾನು? ಒಂದ್ರೇಟು ಸಮಾಧಾನನೇ ಇಲ್ವಲ್ಲೇ ನಿಮ್ಗೆ?
ಲೇ ಪಾಪ, ದಿಟ್ಟವಾಗಿ ನೋಡ್ದಲ್ಲ, ನಮ್ದೇ ಕೋಳಿ ಅಲ್ಲ ಅದು, ಕರೆಕ್ಟ್ ಆಗಿ ನೋಡ್ಲ ಪಾಪ ಲೇ. ಹ್ಞೂ, ಯಾಟೆ ಕೋಳಿ ಅಲ್ಲ ಪಾಪ, ಮೊಟ್ಟೆ ಕೋಳಿನ ನಮ್ದೇನಾ?
ಕಣಜಿ, ನಿನ್ಗೆ ಯಾಕದಿ ಸುಳ್ಳು ಹೇಳೋಣ? ಅದೇ ನಮ್ದು ಕೋಳಿನೋ ಏನ್ ಬೇರೆಯವ್ರ ಕೋಳಿನೋ ಗೊತ್ತಿಲ್ಲ ಕಣಜಿ. ಮಾತ್ರ ದಿನಾಲೂ ನಮ್ಮ ಅಂತಬ್ಬ ಮೊಟ್ಟೆ ಇಡಕ್ ಬರ್ತಿತ್ತಲ್ಲ ಜಿ ನಮ್ದು ಯಾಟೆ ಕೋಳಿ. ಹ್ಞೂ, ಕೆಂದ್ ಕೆಂದ್ ಕಲರ್ ಇತ್ತಲ್ಲ ಜಿ, ಆ ಕೋಳಿನೇ ಕಣಜಿ. ಹ್ಞೂ, ಆ ಕೋಳಿನೇ.
ಏಯ್, ಆ ನನ್ ಮಗ ಹೇಳೋದಕ್ಕೂ ನೀನ್ ಕೇಳ್ಕೊಂಡ್ ನನ್ ಮೇಲೆ ರೇಗಾಡೋದಕ್ಕೂ ಸರಿಯಾಗ್ಬಿಟ್ಟೈತೆ. ಮೊದ್ಲು ಇವಾಗ ಒಂದ್ ಕೆಲ್ಸ ಮಾಡು, ಕರಿಯ ಕೋಳಿಗಳ್ನು. ಹ್ಞೂ, ನೀನ್ ಮೇವೆಲ್ಲ ಹಾಕೋದಕ್ಕೂ ಕರಿತಿಯಲ್ಲ, ಹಂಗ್ ಕರಿ ನೋಡೋಣ. ಹ್ಞೂ, ಆಮೇಕಿಂದ ಬರಿಲ್ಲ ಅಂದ್ರೆ ಬೇಕಾದ್ರೆ ಹುಡ್ಕೊಂಡು ಹೋದ್ರೆ ಆಗುತ್ತೆ. ಅದ್ಯಾಕೆ ಹಿಂಗ್ ಇಲ್ಲೇ ಇದ್ಮ ಆಗಂಗ್ ಆಡ್ತಿದ್ದೀರ ಇಬ್ರಾಳುನು?
ಕೊಕೋ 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 ಕೊಕೋ, ಬಾ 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 ಬಾ. ತೋದು ಅಂತ ಕಾಣನಪ್ಪ, ಈ ಕೋಳಿಗಳು ಒಂದು ಕಾಣಿಸ್ತಿಲ್ಲೋ. ಆ ಒಂದೇ ಒಂದ್ ಆಟೆ ಕೋಳಿ ಇಲ್ಲ ಅಂತ ಹೇಳ್ತಿದ್ರೆ ಯಾವ್ದು ಕೋಳಿನೂ ಬರ್ತಾನೆ ಇಲ್ಲೋ. ಏನೋ ಅದು ಅಂತ ಕಾಣನಪ್ಪ. ಆ ಅಕ್ಕಿ ಕಾಳು ಅದು ಇದು ರಾಗಿ ನುಚ್ಚು ಅವು ಇವು ಹಾಕಿ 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 ನಾನ್ ಸಾಕೊಂಡಿರೋದು ಒಟ್ಟೂರ್ದಂಗ ಆಗ್ತೈತೆ. ಒಂದೇ ಒಂದ್ ಕೋಳಿ ಬರ್ತಿಲ್ವಲ್ಲ, ಏನಾಯ್ತು ಅಂತ ಕಾಣನ. ಕೊಕೋ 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 ಕೊಕೋ, ಬಾ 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 ಬಾ. ಇವಾಗಿಂದ ಒಂದ್ ಕೋಳಿ ಮೊಟ್ಟೆ ಇಟ್ಟು ಹೋಯ್ತಲ್ಲ. ಆ.